ನಮಸ್ಕಾರ ಫ್ರೆಂಡ್ಸ್, ಇಂದು ನಾವು ಮಾತನಾಡುವುದು ಖಾಲಿ ಹೊಟ್ಟೆಗೆ ಸೇವಿಸಬಹುದಾದ ಹಸಿವಿನ ಪರಿಹಾರ ಬಗ್ಗೆ. ಮೊದಲನೆಯದಾಗಿ ಕೊತ್ತಂಬರಿ. ಈ ಕೊತ್ತಂಬರಿ ತಿನ್ನುವುದರಿಂದ ಜೀರ್ಣಕ್ರಿಯೆ ಸುಧಾರಿಸುತ್ತದೆ, ಹೊಟ್ಟೆ ನೋವು, ಅಜೀರ್ಣ ಸಮಸ್ಯೆಗಳು ಕಡಿಮೆ ಮಾಡುತ್ತದೆ. ಎರಡನೇದು ಬಂದು ಪುದೀನ. ಪುದೀನ ತಿನ್ನುವುದರಿಂದ ಹೊಟ್ಟೆ ತಂಪಾಗಿಸುತ್ತದೆ ಮತ್ತು ಉಲ್ಟಿ, ಅದು ಹೊಟ್ಟೆ ನೋವು, ಅಜೀರ್ಣ ತಡೆಯಲು ಸಹಾಯ ಮಾಡುತ್ತದೆ. ಮೂರನೆಯದು ಕರಿಬೇವು. ಇದು ಜೀರ್ಣಕ್ರಿಯೆಯನ್ನು ಉತ್ತೇಜಿಸುತ್ತದೆ ಮತ್ತು ಮಲವಿಸರ್ಜನೆಗೆ ಸುಲಭವಾಗಿ ಉಪಯುಕ್ತವಾಗುತ್ತದೆ. ನೀವು ಖಾಲಿ ಹೊಟ್ಟೆಯಲ್ಲಿ ಒಂದು ಅಥವಾ ಎರಡು ಎಲೆಗಳನ್ನು ತೆಗೆದುಕೊಂಡರೆ ನಿಮ್ಮ ಹೊಟ್ಟೆ ಆರೋಗ್ಯಕ್ಕೆ ಬಹಳ ಉತ್ತಮ ಇದೆ. ಜೊತೆಗೆ ಈ ಮೂರು ಸೊಪ್ಪುಗಳು ನೈಸರ್ಗಿಕವಾಗಿ ದೇಹವನ್ನು ಡಿಟ್ಯಾಕ್ಸ್ ಮಾಡುತ್ತವೆ, ನಿಮ್ಮ ಹೊಟ್ಟೆ ಸುಸ್ಥಿರವಾಗುತ್ತದೆ. ಇದನ್ನು ಪ್ರತಿದಿನ ನಿಮ್ಮ ಆರೋಗ್ಯದ ಭಾಗವನ್ನಾಗಿ ಮಾಡಿ ದಿನನಿತ್ಯ ಶಕ್ತಿ ಹೆಚ್ಚಿಸಿ ಹೊಟ್ಟೆ ತಂಪಾಗಿರಬಹುದು. ಹೀಗಾಗಿ ಫ್ರೆಂಡ್ಸ್, ಕೊತ್ತಂಬರಿ, ಪುದೀನ ಮತ್ತು ಕರಿಬೇವು ನೀವು ಪ್ರತಿದಿನ ಆರೋಗ್ಯಕ್ಕೆ ಸಹಜ ನೆರವು ಮತ್ತು ನಿಮ್ಮ ಆರೋಗ್ಯಕ್ಕೆ ತಕ್ಕಂತೆ ಈ ಚಿಕ್ಕ ಹಸಿವಿನ ಪರಿಹಾರವನ್ನು ಅನುಸರಿಸಿ ಶಕ್ತಿ, ಜೀರ್ಣಕ್ರಿಯೆ ಮತ್ತು ಒತ್ತಡದ ಮಟ್ಟವನ್ನು ಕಡಿಮೆ ಮಾಡಬಹುದು. ಹೊಸ ಆರೋಗ್ಯ ಟಿಪ್ಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. Thank you.